ಓಂ ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತಂ ವಂದೇ ಭಗವಂತಃ ಪುನಃ ಪುನಃ. ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ನಮಃ ಕಾಲಾಯ ನಮಃ ಕಲವಿಕರಣಾಯ ನಮೋ ಬಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮಥನಾಯ ನಮಃ ಸರ್ವಾಯ ನಮಃ. ಅಘೋರೇಭ್ಯೋ ತಘೋರೇಭ್ಯೋ ಘೋರಘೋರತರೇಭ್ಯಃ ಸರ್ವೇ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಗುರುಬ್ರಹ್ಮ ಗುರುವಿಷ್ಣುಃ ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಧ್ರುವಂತೆ ರಾಜ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಹೂವ ಒಳಕ್ಕೆ ಹಾಕ್ಬಿಟ್ಟು ನೀಟಾಗಿ ಕೊಡಿ. ಹೂವ ಸ್ವಸ್ತಿಗುಂಧಂತೋ ಸುಮುಹೂರ್ತ ಎಲ್ಲಿದೆ ಸರ್? ಬನ್ನಿ ಸರ್.
ಅಣ್ಣನ ಥರನೇ ಸಮೃದ್ಧಿಯಾಗಿ, ಅಣ್ಣನ ಥರನೇ ಸಮೃದ್ಧಿಯಾಗಿ ಜಾಸ್ತಿ ಲಕ್ಷ್ಮಿ ಬರ್ಲಿ ಅಂತ.
ಬಲಗಾಲಿಟ್ಟು ಬಲಗಾಲ ಬನ್ನಿ ಸರ್, ಒಳಗೆ ಬನ್ನಿ, ಇಲ್ಲಿ ಬನ್ನಿ ಸರ್.
ಅಕ್ಕ ದೂರ ಅವ್ರೆ, ನಾವು ನೋಡಿಲ್ಲ, ನಿಮ್ಮನ್ನ ನೋಡಿದೀವಿ, ನಿಮ್ ಥರನೇ ಸಮೃದ್ಧಿಯಾಗಿ ಬ್ಯಾಂಕು. ಆ ಕಡೆ ಆ ಕಡೆ.
ವಿಷ್ಣು ಪ್ರಚೋದಯಾತು. ಮಹಾಲಕ್ಷ್ಮೈ ಚ ವಿದ್ಮಹೇ ವಿಷ್ಣುಪತ್ನೈ ಚ ಧೀಮಹಿ ತನ್ನೋ ಲಕ್ಷ್ಮಿ. ಹೂವ ಹಾಕ್ಬಿಡಿ. ಓಂ ಅಘೋರೇಭ್ಯೋ ತಘೋರೇಭ್ಯೋ ಘೋರಘೋರತರೇಭ್ಯಃ ಸರ್ವೇಭ್ಯಃ ಸರ್ವಶರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ. ತ್ರೇತಾ ನಿರಧೇ ಪದಂ ಸಮೂಢಮಸ್ಯ ಪಾಂ ಶ್ರೀ ವಿಷ್ಣು ಧ್ರುವಮಸಿ ವೈಷ್ಣವ ವಿಷ್ಣವೇ ತ್ವಾ.
ಒಳ್ಳೆಯದಾಗಲಿ ಸರ್. ಇನ್ನೂರ ಇಪ್ಪತ್ತೇಳನೇ ಬ್ರಾಂಚು ಭಾಳ ಸಕ್ಸಸ್ಫುಲ್ ಆಗಿ
ಇದು ಬನ್ನಿ ಸರ್, ಹಾಕಿ, ನೀವು ಹಾಕಿ.
ನೀವು ಹಾಕ್ರಿ.
ಶತಮಾನಂ ಭವತಿ ಶತ ಶತಾಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ಮೇಡಮ್ ಕೊಡಿ ಸರ್, ಅದೇ ಅದೇ ಕೊಡ ಅದೇ ಕೊಡ ಕೊಡ್ತಾ ಕೊಡ್ತಾ ಇದ್ದೀನಿ.
ಸಾರ್ ಕೈ ಕೊಡಿ ಮೇಡಮ್ ಹಾಕಿ. ಹಾಂ, ಹಾಕಿ.
ಆಮೇಲೆ ಮೇಡಮ್ ಹಾಕಿ ಸರ್, ನೀವು ಹಾಕಿ ಯಾಕೆ
ನೀವು ಹಾಕಿ ಸರ್, ನೀವು ಹಾಕಿ ಸರ್, ಹಾಕಿ ಸರ್, ನಾನು ಕೊಡ್ತೀನಿ. ಇಷ್ಟಕಾಮ್ಯಾ ಫಲ ಸಿದ್ಧಿರಸ್ತು, ವಾಂಛಿತ ಫಲ ಸಿದ್ಧಿರಸ್ತು.
ನಿಮ್ಮ ಅಧ್ಯಕ್ಷರಿಗೆ ಹಾಕಪ್ಪ ಫಸ್ಟು.
ಬೇಡ, ನಿಮಗೆ ಹಾಕೋಣ.
ಓಂ ಶತಮಾನಂ ಭವತಿ ಶತಾಯುಷೇಂದ್ರಿಯ ಆವಿಷ್ಯೇವೇಂದ್ರಿಯೇ ಪ್ರತಿಷ್ಠತೆ.
ಹಾಕ್ರಿ. ಏನ್ ಮಾಡೋದೈತಿ? ಬೆಳ್ಳ ಇಲ್ಲೇ ನಿಂತ್ರೆ ಹೆಂಗ್ ಗೊತ್ತಾಗ್ತದ?
ಎಲ್ಲ ಎಲ್ಲರೂ ನೆಗೆಟಿವ್ ಪೇಪರ್ ಬೇಕಾದ್ರೆ
ಅವ ನೀನೇ ಓಪನ್ ಮಾಡೋದು.
ಸಂಸ್ಥಾಪಕರು ಹಾಗೂ ಮಾಜಿ ಸಂಸದರಾದ ಶ್ರೀಯುತ ಅಣ್ಣವರು ಹಾಗೂ ಸಹ ಸಂಸ್ಥಾಪಕರು ಹಾಗೂ ಮಾಜಿ ಸಚಿವರು ಮತ್ತು ಶಾಸಕರು ನಿಪ್ಪಾಣಿ ಸೌ ಶಶಿಕಲಾ ಇವರು ಸತ್ಕರಿಸಿ ಗೌರವಿಸಬೇಕಂತ ವಿನಂತಿ. ಧನ್ಯವಾದಗಳು.
ನಮ್ಮ ಸೊಸೈಟಿಯನ್ನು ಇಂದು ಯಶವಂತಪುರದಲ್ಲಿ ಉದ್ಘಾಟನೆಗೊಂಡಿದೆ. ಈ ಸಂದರ್ಭದಲ್ಲಿ ಈ ಸೊಸೈಟಿಯ ಸಂಸ್ಥಾಪಕರಾದ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಮತ್ತು ಸಹೋದರಿ ಶಶಿಕಲಾ ಜೊಲ್ಲೆ ಅವರಿಗೆ ಹಾಗೂ ಈ ಬ್ಯಾಂಕ್ನ ಸಿಬ್ಬಂದಿ ವರ್ಗಕ್ಕೆ ನಮ್ಮ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಇನ್ನು ಮುಂದೆ ಇದೇ ರೀತಿಯಾಗಿ ಸಮಾಜಕ್ಕೆ ಹೆಚ್ಚಿನ ಸೇವೆ ಸಿಗಲಿ, ಇನ್ನೂ ಅನೇಕ ಶಾಖೆಗಳನ್ನ ಉದ್ಘ ಉದ್ಘಾಟನೆ ಮಾಡಲಿ ಅಂತೇಳಿ ಅವರಿಗೆ ದೇವರು ಹೆಚ್ಚಿನ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಅವರಿಗೆ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.
ಇವತ್ತು ಬೀರೇಶ್ವರ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿ ಬೋರಾಜ್ ಯಕ್ಸಂಬಾ ಇದರ ಎರಡು ನೂರ ಇಪ್ಪತ್ತೇಳನೇ ಶಾಖೆಯ ಶಾಖೆಯನ್ನು ಯಶವಂತಪುರದಲ್ಲಿ ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದ ಜವರಾಯಗೌಡರು ಉದ್ಘಾಟನೆ ಮಾಡಿದ ಮಾಡಿದರು. ಒಳ್ಳೆಯ ರೀತಿಯಿಂದ ರೆಸ್ಪಾನ್ಸ್ ಕೂಡ ಇಲ್ಲಿ ಇದೆ. ಯಾಕಂದರೆ ಈಗಾಗಲೇ ಸುಮಾರು ಐದರಿಂದ ಆರು ಶಾಖೆಗಳು ಬೆಂಗಳೂರಿನಲ್ಲಿ ಶಹರದಲ್ಲಿ ಬಸವೇಶ್ವರ ನಗರ ಇರ್ಬೋದು, ಭೂಪಸಂದ್ರ ಇರ್ಬೋದು, ಜಯನಗರ ಇರ್ಬೋದು ಮತ್ತು ಇನ್ನುಳಿದ ಎರಡು ಮೂರು ಶಾಖೆಗಳ ಇಲ್ಲಿ ಪ್ರಾರಂಭ ಆಗಿದೆ. ಅದರಂತೆ ಸುಮಾರು ಮೂರು ರಾಜ್ಯಗಳಲ್ಲಿ ನಮ್ಮ ಕಾರ್ಯನಿರತವಾಗಿ ಕರ್ನಾಟಕದಲ್ಲಿ ಸುಮಾರು ಇಪ್ಪತ್ತಾರು ಜಿಲ್ಲೆಗಳಲ್ಲಿ ನಮ್ಮ ಶಾಖೆಗಳು ಈಗಾಗಲೇ ಇದಾವೆ. ಇದರ ಒಳ್ಳೆಯ ರೀತಿಯಿಂದ ಸೇವೆಗಳು ಅಂದರೆ ನಮ್ಮದು ಯಾವಾಗಲೂ ಸ್ಲೋಗನ್ ಇರ್ತದೆ, all financial needs under one roof. ಅಂದರೆ ಒಂದೇ ಸೂರಿನಡಿಯಲ್ಲಿ ಎಲ್ಲ ಫೈನಾನ್ಷಿಯಲ್ ನೀಡ್ಸ್. ಬರೀ ಲೋನ್ ಕೊಡೋದು, ಡಿಪಾಸಿಟ್ ತೊಗೊಳ್ಳೋದು ಅಷ್ಟೇ ಅಲ್ಲ. ಇವತ್ತು ಪ್ಯಾನ್ ಕಾರ್ಡ್ ಮಾಡೋದಿರ್ಬೋದು, ಪಾಸ್ಪೋರ್ಟ್ ಮಾಡೋದಿರ್ಬೋದು, ಇನ್ಶೂರೆನ್ಸ್ ಇರ್ಬೋದು, ಜನರಲ್ ಲೈಫ್ ಮತ್ತು ಹೆಲ್ತ್ ಇನ್ಶೂರೆನ್ಸ್ ಇರ್ಬೋದು, ಅಥವಾ ಪ್ಯಾನ್ ಇ ಸ್ಟ್ಯಾಂಪ್ ಕೊಡೋದಿರ್ಬೋದು. ಈ ಎಲ್ಲ ಕಾರ್ಯಗಳು ಆ ಜನರಿಗೆ ಏನೇನು ಫೈನಾನ್ಷಿಯಲ್ ನೀಡ್ಸ್ ಬೇಕು ಅದು ಎಲ್ಲವನ್ನು ಸೇವೆಗಳನ್ನ ನಾವು ಏನೋ ಒಂದು ಮಲ್ಟಿನ್ಯಾಷನಲ್ ಮತ್ತು ನ್ಯಾಷನಲ್ ಬ್ಯಾಂಕ್ನಲ್ಲಿ, ನ್ಯಾಷನಲೈಸ್ ಬ್ಯಾಂಕ್ನಲ್ಲಿ ಮಾಡ್ತಾರೋ ಆ ಎಲ್ಲ ಸೇವೆಗಳನ್ನು ಕೂಡ ಸೊಸೈಟಿ ಇದ್ದರೂ ಕೂಡ ಎಲ್ಲ ಸೇವೆಗಳನ್ನು ಕೂಡ ಕೊಡ್ತಾ ಇದ್ದೀವಿ. ಇದರ ಲಾಭವನ್ನು ಈ ಭಾಗದ ಜನರು ಪಡಿಬೇಕಂತ ನಾನು ವಿನಂತಿ ಮಾಡ್ತೀನಿ.
Bireshwar cooperative credit society multi ಸ್ಟೇಟ್ನ ಇನ್ನೂರ ಇಪ್ಪತ್ತೇಳನೇ ಶಾಖೆ ಇವತ್ತು ಬೆಂಗಳೂರಿನ ಯಶವಂತಪುರದಲ್ಲಿ ಸಹೋದರರಾದಂಥ ವಿಧಾನ ಪರಿಷತ್ನ ಸದಸ್ಯರಾದಂಥ ಜವರಾಯಗೌಡರು ಮತ್ತು ಹರೀಶ್ ಅವರ ನೇತೃತ್ವದಲ್ಲಿ ಇವತ್ತು ಉದ್ಘಾಟನೆಗೊಂಡಿದೆ. ನನಗೆ ತುಂಬ ಹೆಮ್ಮೆ ಅನ್ನಿಸ್ತದೆ, ಯಾಕಂದರೆ ಈ ಒಂದು ಸಂಸ್ಥೆ ಕರ್ನಾಟಕದ ಒಂದು ಕೊನೆಯ ಚಿಕ್ಕ ಹಳ್ಳಿಯಲ್ಲಿ ಪ್ರಾರಂಭವಾದಂಥ ಸಂಸ್ಥೆ. ಇವತ್ತು ಬೆಂಗಳೂರಿನಲ್ಲೂ ಕೂಡ ಆರ ಐದನೇ ಶಾಖೆಯನ್ನು ನಾವು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಸುಮಾರು ಮೂರು ರಾಜ್ಯಗಳಲ್ಲಿ ಈ ಒಂದು ಬ್ರಾಂಚ್ಗಳು ನಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ದಾವೆ. ತಳಮಟ್ಟದಲ್ಲಿರ್ತಕ್ಕಂಥ ದುಃಖಿತರಿಗೆ, ಶೋಷಿತರಿಗೆ, ನೊಂದವರಿಗೆ ಕಣ್ಣೀರು ಒರೆಸಿರುವಂಥ ಕಾರ್ಯ ಈ ಒಂದು ಸಂಸ್ಥೆ ಮುಖಾಂತರ ನಾವು ಸೇವೆ ಮುಖಾಂತರ ಮಾಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ಈ ಒಂದು ಶಾಖೆಯ ಉದ್ಘಾಟನೆ ಬೆಂಗಳೂರಿನಲ್ಲಿ ಆಗಿದೆ. ಬೆಂಗಳೂರಿನ ಈ ಭಾಗದ ಜನರಿಗೂ ಕೂಡ ಈ ಒಂದು ಸೇವೆಯನ್ನು ಸಲ್ಲಿಸುವಂಥ ಒಂದು ಕಾರ್ಯ ನಮ್ಮ ಸಿಬ್ಬಂದಿ ವತಿಯಿಂದ ಆಗ್ತಾ ಇದೆ. ಹಾಗಾಗಿ ಇದು ಬಹಳಷ್ಟು ಯೋಜನೆಗಳನ್ನು ಇಟ್ಕೊಂಡು ಮತ್ತು ಅಣ್ಣಾ ಸಾಹೇಬ್ರು ಹೇಳಿದ ರೀತಿಯಲ್ಲಿ ಒಂದು ಸೂರಿನಡಿಯಲ್ಲಿ ಎಲ್ಲ ಸೇವೆಗಳು ಸಿಗುವಂಥ ಒಂದು ಕಾರ್ಯ ನಮ್ಮ ಬೀರೇಶ್ವರ ಸಂಸ್ಥೆಯಿಂದ ಮಾಡ್ತಾ ಇದ್ದೀವಿ. ಈ ಉದ್ಘಾಟನೆ ಆಗಿದ್ದು ಇದರ ಲಾಭವನ್ನು ಈ ಭಾಗದ ಪರಿಸರದ ಜನ ತಗೋಬೇಕು ಅಂಥೇಳಿ ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ.